ಪೋಲಿಸ್ ಇಲಾಖೆಯಿಂದ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳ ಶಾಂತಿ ಸಭೆ. ಮೊಳಕಾಲ್ಮೂರು ಪೊಲೀಸ್ ಠಾಣೆ ವತಿಯಿಂದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಕರೆಯಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆರಕ್ಷಕ ವೃತ್ತ ನಿರೀಕ್ಷಕರಾದ ವಸಂತ್ ವಿ ಅಸೋಡಿ ಹಾಗೂ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆರವರು ಸಾರ್ವಜನಿಕರು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳ ಸಂದರ್ಭದಲ್ಲಿ ಪಾಲಿಸಬೇಕಾದಂತಹ ನಿಯಮಗಳ ಬಗ್ಗೆ ಹಾಗೂ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಕೈಗೊಳ್ಳಬೇಕಾದಂತಹ ಕ್ರಮಗಳ ಬಗ್ಗೆ ವಿವರಣೆಯನ್ನ ನೀಡಿದರು. ಸಾರ್ವಜನಿಕರಿಗೆ ಭದ್ರತೆಯ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಲಿಂಗರಾಜ್ ಸೇರಿದಂತೆ ಬೆಸ್ಕಾಂ ಇಲಾಖೆ, ಅಗ್ನಿಶಾಮಕ ಠಾಣೆ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಪಟ್ಟಣದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಯುವಕರು, ಸಾರ್ವಜನಿಕರು, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಸ್ವಾಭಾವಿಕವಾಗಿ ಹಿಂದೂ ಮುಸ್ಲಿಂ ಸಂಘನಾಗಿ ಎಲ್ಲರ ಜೊತೆಗೆ ಮೆರವಣಿಗೆಯ ಮುಖಾಂತರ ಅದನ್ನ ಕಳಿಸ್ಕೊಡ್ತೀವಿ ಗಣೇಶನ. ಹಾಗಾಗಿ ಅದನ್ನ ನೀವು ಒಂದು ಸ್ವಲ್ಪ ಸಡಿಲಗೊಳಿಸ್ಬೇಕು ನೀವು ಕಾನೂನು ಕಠಿಣ ಆದ್ರು ಸರ್. ಈಗ ಡಿ ಜೆ ಅಂದ್ರೆ ನಿಮ್ಮ ಅಂತ ಡಿ ಜೆ ಅಲ್ಲೇ ಸರ್, ಏನೋ ಸ್ಪೀಕರ್ ಹಾಕೊಂಡು ವಿಜೃಂಭಣೆಯಿಂದ ಅದಕ್ಕೆ ಅವಕಾಶ ಕೊಡ್ಬೇಕು ನೀವು.
ದಿವಸದಿಂದ ಹೇಳ್ತೀವಿ, ಗಣೇಶ ಕುಂದರ್ಸೋ ದಿವಸ ಎಷ್ಟು ಬಹಳಷ್ಟು ಭಕ್ತಿ ಭಾವದಿಂದ ಬರ್ತೀರಿ, ಕುಂದರ್ಸ್ತೀರಿ, ಅದೇನ್ ಸಮಸ್ಯೆ ಇಲ್ಲ. ಬಟ್ ಅವತ್ ನೈಟ್ ಇಂದ ಕಾಯೋ ಜವಾಬ್ದಾರಿ ನಿಮ್ದಿರುತ್ತೆ. ಅದನ್ನ ಏನ್ ಮಾಡ್ತಾರಂದ್ರೆ ಎಸ್ಪೆಷಲಿ ಸಣ್ಣ ಗಣೇಶಗಳಲ್ಲಿ ಅದನ್ನ ಯಾರು ಕಾಯೋದಿಲ್ಲ, ಸುಮ್ನೆ ಪರದೆ ಹಾಕಿ ಹೋಗ್ಬಿಡ್ತಾರೆ. ಅಲ್ಲಿ ದೀಪ ಇರ್ತೈತಿ, ಮತ್ತೆ ಇನ್ನೊಂದು ಏನಂದ್ರೆ ಅವು ಹಣ್ಣು ಇರ್ತಾವು, ಬೇರೆ ಐಟಮ್ಸ್ ಇರ್ತಾವು. ಅದನ್ನ ತಿನ್ನಕ್ ಯಾವುದೇ ರೀತಿಯ ಪ್ರಾಣಿ ಬರ್ಬೋದು, ದನನಾದ್ರೂ ಬರ್ಬೋದು, ಮಂಗನಾದ್ರೂ ಬರ್ಬೋದು, ಇನ್ನೊಂದು ಯಾವ್ದಾದ್ರು ಪ್ರಾಣಿ ಬರ್ಬೋದು. ಅದರಿಂದ ಏನಾದ್ರೂ ಗಣೇಶಗೆ ಸ್ವಲ್ಪ ಧಕ್ಕೆ ಆಗಿ ಅದೇನಾದ್ರೂ ಆಯ್ತಂದ್ರೆ ಅದು ಬೇರೆ ರೀತಿ ಹೋಗುತ್ತೆ. ಮತ್ತೆ ಯಾರೋ ಬಂದ್ರಪ್ಪ, ಯಾರೋ ಹೊಡೆದಾಕಿದ್ರು, ಯಾರೋ ಬಿಸಾಕಿದ್ರು ಅಂತೇಳಿ. ಆಮೇಲೆ ಏನಂದ್ರೆ ಕೆಲವು ಜನ ಕುಡುಕರು ಸಹಿತ ಅವ್ರಿಗೆ ಸುಮ್ನೆ ಇರಕ್ಕಾಗಲ್ಲ ಊರಲ್ಲಿ, ಅವ್ರೇನೋ ಮಾಡಕ್ ಹೋಗಿ ಅವ್ರ ಕಿತಾಪತಿಯಿಂದ ಊರಲ್ಲಿ ಗದ್ದಲ ಗಲಾಟೆಗಳಾಗೋ ಸಾಧ್ಯತೆ ಇರ್ತದೆ. ಆದ್ದರಿಂದ ಕಡ್ಡಾಯವಾಗಿ ಒಬ್ರು ಅಥವಾ ಇಬ್ರು ಅಲ್ಲಿ ಇರ್ಲೇಬೇಕು, ಮತ್ತೆ ಅವ್ರು ಸುರಕ್ಷಿತವಾಗಿರ್ಬೇಕು. ಅವರು ಬಂದು ಮತ್ತೆ ಏನಾದ್ರು ಮದ್ಯಪಾನ ಮಾಡಿ ಮಲಗ್ ಮಲಗೋದು, ಅವ್ನಿಗೆ ಎಚ್ಚರಿಲ್ಲಾರ್ದಂಗೆ ಅದ್ಯಾವುದೋ ದೀಪ ಹತ್ತಿ ಅದಕ್ಕೆ ಬೆಂಕಿ ಹತ್ತಿ ಅದಾಗದ್ ಬೇಡ. ಯಾರೋ ಜವಾಬ್ದಾರಿಯುತ ಮನುಷ್ಯ ಅಲ್ಲಿ ಕಡ್ಡಾಯವಾಗಿ ಒಬ್ರ ಅಥವಾ ಇಬ್ರು ಅಲ್ಲಿ ಮಂಟಪದಲ್ಲಿ ಜವಾಬ್ದಾರಿ ತಗೊಂಡು ಕಾಯ್ಬೇಕು. ರಾತ್ರಿ ಟೈಮ್, ಡೇ ಟೈಮ್ ಹುಡುಗರು ಇವ್ರು ಇರ್ತಾರೆ, ಅದೆಲ್ಲ ನೋಡ್ಕೋಬಹುದು. ಆಮೇಲೆ ಸಾಧ್ಯವಾದ್ರೆ ದೊಡ್ಡ ಗಣೇಶಗೆ ಒಂದ್ ಐದ್ ಸಾವಿರ ಕೊಟ್ರೆ ಒಂದು ಟೆಂಪ್ರರಿ ಒಂದು ಇದು ಸಿಗುತ್ತೆ, C C camera. C C camera ಹಾಕ್ಸಿದ್ರೆ ಇನ್ನೂ ಒಳ್ಳೇದು. ಅಲ್ಲೇನೋ ಐಟಮ್ಸ್ ಹಾಕಿರ್ತೀರಿ, ಬೆಳ್ಳಿ ಐಟಮ್ಸು, ಆಮೇಲೆ ದುಡ್ಡು ಉಂಡಿ ಇರ್ತೈತಿ. ಉಂಡಿ ಇದ್ದಾಗ ಕೆಲವು ಸಲ ಹಂಗಾಯ್ತು ಹಿಂಗಾಯ್ತು ಅನ್ನೋದು ಬೇಡ. ಸೊ ಆ ರೀತಿ ಇತ್ತಂದ್ರೆ ಅದು ಕಾಯೋ ಜವಾಬ್ದಾರಿ ಯಾರ್ದಿಂದ, ಆಯೋಜಕರದು.
ನಡ್ಸ್ಕೊಂಡು ಹೋಗ್ಬೇಕಂತ ಎಲ್ಲರೂ ಅಭಿಪ್ರಾಯ ಪಟ್ಟು ಬಂದಿದ್ದೀರ. ಈ ಹಬ್ಬಕ್ಕೆ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಬಿಡೋ ದಿವಸ ಸಾಹೇಬ್ರು ಹೇಳ್ದಂಗೆ ಒಂದು ಎರಡು ಒಂದು ಬಾಕ್ಸ್ಗಳು ಇಟ್ಕೊಂಡಾದ್ರೂ ಏನಾದರೂ ಮಾಡಿ ಮಾಡಿರಿ. ಅದಾಗಲಿಲ್ಲ ಅಂತಂದರೆ ತಾವು ಡ್ರಮ್ ಸೆಟ್ಟು ಇನ್ನೊಂದು ಮತ್ತೊಂದು ಇದು ಮಾಡಿಕೊಂಡು ಅದ್ದೂರಿಯಾಗಿ ಆಚರಿಸಬೇಕು. ಯಾವುದೇ ಅಹಿತ ಘಟನೆಗಳಾಗಬಾರ್ದು. ಆಮೇಲೆ ನಮ್ಮದು ಗಣಪತಿ ಮುಂದೆ, ನಿಮ್ಮ ಗಣಪತಿ ಹಿಂದೆ, ತಿರ್ಗಿ ಆಮೇಲೆ ಊರಾಗೆ ಈ Congress Ganapati, B J P Ganapati ಅವ್ಯಾವ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವು ನಡೆದಿದ್ದಾವೆ ಇಲ್ಲಿ ನಮ್ಮ ತಾಲೂಕಲ್ಲಿ ಭಾಳ ಇದಾವಂಥವು. ಹಾಗಾಗಿ ಈ ಪಕ್ಷಾತೀತವಾಗಿ ಗಣಪತಿ ಹಬ್ಬ ಮಾಡೋದು ಇದು ಬಾಲಗಂಗಾಧರ ನಾಥ್ ತಿಲಕ್ ಅವರು ಒಂದು ಹಿಂದೂಗಳೊಂದು ಒಂದು ಒಟ್ಟುಗೂಡೋದಕ್ಕೆ ಒಂದು ಗಣಪತಿ ಹಬ್ಬ ಅಂತ ಆಚರಿಸಿದ್ರು. ಅದನ್ನ ಎಲ್ಲ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಒಂದು ಸಜೆಷನ್ ಏನಂತಂದ್ರೆ, ಈ ಎನ್ ಒ ಸಿಗಳು ಕೊಡ್ತಾರಲ್ಲ, ಎನ್ ಒ ಸಿಗಳು ಕೊಡೋದಕ್ಕೆ ಒಂದೇ ವೇದಿಕೆಯಲ್ಲಿ ಮಾಡ್ರಿ. ಅವರು ಚೀಫ್ ಆಫೀಸರ್ ಹತ್ರ ಹೋದ್ವಿ, ಅವ್ರು ನಾಳೆ ಬಾ ಅಂತಂದ್ರು, ಪಿ ಡಿ ಒ ಹತ್ರ ಹೋದ್ವಿ ನಾಡ್ದು ಬಾ ಅಂತಂದ್ರು, ಇನ್ನೊಂದು ಕಡೆ ಹೋದ್ವಿ ಕೊಡಲೇ ಇಲ್ಲ ಅಂತಂದಾಗ ನೀವು ಬಂದು ಕೇಳ್ತೀರಾ, ಅವಾಗ ಏನು ವ್ಯವಸ್ಥೆ ಇರೋದಿಲ್ಲ ಅವ್ರಿಗೆ. ಅವಾಗ ನೀವು ಸುಮ್ಮನೆ ಇಲ್ಲಿದ್ದೆಲ್ಲ ಇದು ಮಾಡ್ಕೊಂಡು ಸೆಕ್ಷನ್ ಅಂತೆ ಅದಂತೆ ಇದಂತೆ ಅವ್ರನ್ನ ಕರ್ಕೊಂಬರೋದು ಇವ್ರನ್ನ ಕರ್ಕೊಂಬರೋದು ಅವ್ಯಾವ ಆಗಬಾರ್ದು. ದಯವಿಟ್ಟು ಅದನ್ನ ಎನ್ ಒ ಸಿ ಕೊಡೋದಕ್ಕೆ, ಆಮೇಲೆ ನಾವು ಏನು ಪ್ಲೇಸು ಇದು ಮಾಡಿರ್ತೀವೋ ಅದಕ್ಕೆಲ್ಲ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಟ್ಟು ಗಣಪತಿ ಹಬ್ಬನ ಆಚರಿಸೋಕ್ಕೆ ಭಾಳ ಅದ್ದೂರಿಯಾಗಿ ಆಚರಿಸ್ತಾರೆ ಎಲ್ಲ ಕಡೆನೂ. ಇಲ್ಲಿನೂ ಅದ್ದೂರಿಯಾಗಿ ಆಚರಿಸ್ತೀವಿ. ಅದಕ್ಕೆ ತಮ್ಮ ಸಹಕಾರ ಅತ್ಯಗತ್ಯ ಇರುತ್ತದೆ.
ಅಲೌಡ್ ಇಲ್ಲ, ಡಿ ಜೆ ಪರ್ಮಿಷನ್ ಇಲ್ಲ. ಇದು ಕಡ್ಡಾಯವಾಗಿ ನಾವು ಹೇಳ್ತಾ ಇದ್ದೀವಿ. ನೀವೇನಾದರೂ ಬುಕ್ ಮಾಡಿ ಮತ್ತೆ ನಾಳೆ ಏನಾದರೂ ತೊಂದರೆ ಆದರೆ, ಕೇಸ್ ಗೀಸ್ ಆದರೆ ನಾವು ಜವಾಬ್ದಾರಲ್ಲ. ಯಾವುದೇ ಕಾರಣಕ್ಕೂ ಡಿ ಜೆಗೆ ಅನುಮತಿ ಇಲ್ಲ. ಅದೇ ರೀತಿ ನೀವು ಎಲ್ಲಿ ಗಣೇಶ ಇಡ್ತೀರಲ್ಲ ಆ ಪ್ಲೇಸ್ ಡಿಸ್ಪ್ಯೂಟೆಡ್ ಲ್ಯಾಂಡ್ ಇರಬಾರ್ದು, ಪರ್ಮಿಷನ್ ತಗೊಂಡಿರ್ಬೇಕು. ಮತ್ತು ಕೆ ಬಿ ಮತ್ತು ಫೈರ್ ಆಗಲಿ ಎಲ್ಲ ಇಲಾಖೆ ಏನು ಸೂಚನೆಗಳನ್ನೆಲ್ಲ ಪಾಲನೆ ಮಾಡಬೇಕು. ರಸ್ತೆ ಯಾವುದೇ ಕಾರಣಕ್ಕೂ ರಸ್ತೆ ಮೇಲೆ ಪೆಂಡಲ್ ಹಾಕಿ ಟ್ರಾಫಿಕ್ ಅವರ ಟ್ರಾಫಿಕ್ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಮತ್ತು ಗಣೇಶ ಪ್ರೊಸೆಷನ್ ಎಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ ಬೇಗ ಸ್ಟಾರ್ಟ್ ಮಾಡಿ ರಾತ್ರಿ ಒಂಬತ್ತು ಗಂಟೆ ಒಳಗಡೆ ಎಲ್ಲ ಪ್ರೊಸೆಷನ್ ಕ್ಲೋಸ್ ಆಗಬೇಕು. ಇದು ಡಿಲೇ ಆದರೆ ಆ ಟೈಮಿಗೆ ನಾವು ಕ್ಲೋಸ್ ಮಾಡಿಸಿ ನಿಮಗೆ ನಮ್ಗೆ ನಾವೇನು ಹೇಳ್ತೀವಿ ಅದನ್ನ ನಿರ್ದೇಶನ ನೀವು ಪಾಲನೆ ಮಾಡಬೇಕಾಗತ್ತೆ. ಅದೇ ರೀತಿ ಎಲ್ಲ ಸಾರ್ವಜನಿಕರು, ಎಲ್ಲ ನಮ್ಮ ಗಣೇಶ ಬಳಗದ ಸದಸ್ಯ
ನಾನು ಕೆಲವು ಮಾತುಗಳನ್ನು ಇವತ್ತಿನ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೊಳಕಾಲ್ಮೂರು ತಾಲ್ಲೂಕು ಶಾಂತಿಗೆ ಹೆಸರುವಾದ ತಾಲ್ಲೂಕು. ಇಲ್ಲಿ ಸಾಕಷ್ಟು ಜನ ಯುವಕರೇ ಇದ್ದಾರೆ. ಬಹುಶಃ ವಯಸ್ಸಾದವರು ಭಾಳ ಕಡಿಮೆ ಇದ್ದಾರೆ. ಹಿಂದೆಯಿಂದ ನಾವು ನಡ್ಕೊಂಡು ಬಂದಿರತಕ್ಕಂಥದ್ದು ಇದು ಶಾಂತಿಗೆ ಭಂಗ ಇಲ್ಲದೆ ಎಲ್ಲ ಪ್ರೀತಿ ವಿಶ್ವಾಸವಾಗಿ ಎಲ್ಲ ಜನಾಂಗದವರು ಇದರಲ್ಲಿ ಪಾಲ್ಗೊಂಡು ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಈ ಹಬ್ಬವು ಬರಲಿಕ್ಕೆ ಕಾರಣ ಈಗ ನಮ್ಮ ಇವರು ವಿನಯನವರು ಹೇಳಿದರು, ಬಾಲಗಂಗಾಧರ ತಿಲಕ್ ಸಾಹೇಬರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮಲ್ಲಿ ಒಗ್ಗಟ್ಟು ಮೂಡಲಿಕ್ಕಾಗಿ ಈ ಗಣೇಶ ಹಬ್ಬವನ್ನು ಅವರು ಶುರು ಮಾಡ್ತಾರೆ. ಆ ಗಣೇಶ ಹಬ್ಬ ಶುರು ಮಾಡಿದ್ರೆ ನಮ್ಮ ಏಕತೆಯನ್ನು ಬ್ರಿಟಿಷರಿಗೆ ತೋರಿಸ್ದಂಗೆ ತೋರಿಸಿದ ತಕ್ಷಣ ಅವರು ಗಾಬರಿನೇ ಆಗ್ಬಿಡ್ತಾರೆ, ಇಷ್ಟು ಮಟ್ಟಿಗೆ ಇವರೆಲ್ಲ ಒಗ್ಗಟ್ಟಿದೆ ಅಂಥೇಳಿ. ಅದೇ ಥರ ಒಗ್ಗಟ್ಟಿಟ್ಕೊಂಡು ತಾವು ಯುವಕರು ಯುವಕರೇನು ಅವರು ಪ್ರಪಂಚದ ಇನ್ನೂ ಅಷ್ಟೊಂದು ಇರೋದಿಲ್ಲ. ಇದನ್ನು ಜವಾಬ್ದಾರಿ ತಕ್ಕಂಥ ಲೀಡರ್ ಸಿಗ್ತಿರಲ್ಲ ಗಣೇಶವನ್ನು ಕುಂದು ಇವರೆಲ್ಲ ಸ್ವಲ್ಪ ಹುಡುಗರ ಕಡೆ ಮುತುವರ್ಜಿ ವಹಿಸಿ ಎಲ್ಲಿ ಹೆಂಗೆ ಹೆಂಗೆ ಸಾಕಬೇಕು, ಎಲ್ಲಿ ಕುಣಿಬೇಕು, ಎಲ್ಲಿ ಬಿಡಬೇಕು, ಬೇಕಂತಲೇ ಕೆಲವು ಕಡೆ ಇದು ಮಾಡಿ ಅವರಿಗೆ ಪೊಲೀಸ್ನವ್ರಿಗೂ ಒಂದು ಕೆಟ್ಟ ಹೆಸರು, ನಮಗೂ ಕೆಟ್ಟ ಹೆಸರು. ನಾವು ಶಾಂತಿಯುತಕ್ಕೆ ಬಾಳ್ತಕ್ಕಂಥ ಜನ. ಇವತ್ತು ಇಲ್ಲ ನಾಳೆ ನಿಮ್ಮ ಹೆಸರು ನಾವು ನೋಡಬೇಕು, ನಮ್ಮ ಮುಖ ನೀವು ನೋಡಬೇಕು ಅಂಥದ್ದು ಇಟ್ಕೊಂಡು ನಾವಿಲ್ಲಿ ಈ ಹಬ್ಬವನ್ನು ಖುಷಿಯಾಗಿ ಎಲ್ಲರೂ ಕಲಿತು ಸಹಜವಾಗಿ ಮಾ ಆಚರಣೆ ಆಚರಣೆ ಮಾಡೋಣ. ನಮ್ಮನ್ನು ಮುಸ್ಲಿಮರು ದಯವಿಟ್ಟು ಬೇರೆ ಎಣಿಸ್ಬೇಡ್ರಿ. ನಾವು ನಿಮ್ಮಂಗೆ ನಾವು ನಿಮ್ಮಲ್ಲಿ ನಾವು ಒಬ್ಬರು ಒಂದಂತ ಭಾವಿಸಿ ನಮ್ಮನ್ನು ಜೊತೆ ಜೊತೆಯಲ್ಲಿ ಕರ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳಿ ಬಯಸಿ ನಿಮ್ಗೆಲ್ಲರೂ ಶುಭ.